ಭಾರತೀಯ ಜನತಾ ಪಾರ್ಟಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆ 2024ರ ಚುನಾವಣಾ ಪ್ರಚಾರಾರ್ಥ 22, ಸಾರಿ, 23, 24, 25ರಂದು ನಡೆಯಲಿರುವ ಮಹಾಸಂಪರ್ಕ ಅಭಿಯಾನದ ಹಾಗೂ ನಮ್ಮೆಲ್ಲರನ್ನ ಉದ್ದೇಶಿಸಿ ಮುಂದಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾರ್ಗದರ್ಶನ ಮಾಡಲು ಆಗಮಿಸಿದಂತ ವಿಧಾನ ಪರಿಷತ್ ಸದಸ್ಯರಾದಂತ ಶ್ರೀಮತಿ ಹೇಮಲತಾ ನಾಯಕ್ ಅಕ್ಕನವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ವೇದಿಕೆಗೆ ಇಲ್ಲಿ ಆಗಮಿಸಿದಂತ ಎಲ್ಲ ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಸಂಗಯ್ಯ ಸ್ವಾಮಿ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅದೇ ರೀತಿ ಈ ಒಂದು ವೇದಿಕೆಗೆ ನಮ್ಮ ನಗರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಶಿನಾಥ್ ಚಿತ್ರಗಾರ ಅವರಿಗೂ ಕೂಡ ಈ ವೇದಿಕೆಗೆ ಸ್ವಾಗತಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ
ಸೈಯದ್ ಅಲಿ ಅಣ್ಣನವರೇ, ರಮೇಶ್ ಅವರೇ ಮತ್ತು ಹೊಸ್ಮನಿ ಮಲ್ಲೇಶಪ್ಪನವರೇ, ಹನುಮಂತಪ್ಪನವರೇ ಮತ್ತು ನನ್ನ ಆತ್ಮೀಯ ಎಲ್ಲ ಅಕ್ಕಂದರಿಗೂ ನಾನು ಈ ಒಂದು ಮಹಾಸಂಪರ್ಕ ಅಭಿಯಾನದ ಪೂರ್ವಭಾವಿ ಸಭೆಗೆ ಸ್ವಾಗತ ಕೋರೋದ್ರ ಜೊತೆಗೆ ನಾನೇನು ಹೇಳಲ್ಲ. ಇನ್ನೇನು ನಾಡಿದ್ದು 22ನೇ ತಾರೀಕಿನಿಂದ ಗಂಗಾವತಿ ನಗರದಲ್ಲಿ ಮತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಡಾಕ್ಟರ್ ಬಸವರಾಜ್ ಕೆ ಕ್ಯಾವಟೂರು ಅವರ ಅಭ್ಯರ್ಥಿ ಪರವಾಗಿ ನಾವೆಲ್ಲರೂ ಅತ್ಯಂತ ಪ್ರಾಮಾಣಿಕೆಯಿಂದ ಮತ್ತು ಶ್ರದ್ಧೆಯಿಂದ ಮತ್ತು ಪಕ್ಷದ ಅಭ್ಯರ್ಥಿ ಪರವಾಗಿ ಶ್ರಮವಹಿಸಿ ಕೆಲಸ ಮಾಡಬೇಕಾಗಿ ವಿನಂತಿ. ಅದೇ ರೀತಿ ಮಹಿಳೆಯವರು ನೀವಾದರೂ ಇಷ್ಟೇ, ಎಲ್ಲ ಪಕ್ಷದ ಬಂಧುಗಳು ಪ್ರತಿ ಬೂತಲ್ಲಿರುವಂಥ ಮನೆಗಳಲ್ಲಿ ನಾವು ಹೋಗಿ ಕೊಟ್ಟು ಪಾಂಪ್ಲೆಟ್ ಕೊಟ್ಟು ಬರೋದಲ್ಲ, ಅವ್ರ ಮನೇಲಿ ಒಂದು ಐದೈದು ನಿಮಿಷ ಕುಂತು ಮೋದಿಯವರು ಏನು ಕೆಲಸ ಮಾಡಿದ್ದಾರೆ, ಮೋದಿ 10 ವರ್ಷದಲ್ಲಿ ಏನು ಮಾಡಿದ್ದಾರೆ, ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದಿದ್ದಾರೆ. ಬೇರೆ ಪಕ್ಷದವರು ನಮ್ಮನ್ನು ಮಿಸ್ಗೈಡ್ ಮಾಡಿ ತಮ್ಮ ಮತ ತಗೊಳ್ಳೋಕ್ಕೆ ತಾವು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಮೋದಿಯವರು ಆರ್ಥಿಕ ಸ್ವಾವಲಂಬನೆ ಮತ್ತು ಬದುಕಿನ ಜೊತೆಗೆ ಸ್ವಾಭಿಮಾನದ ಜೀವನ ಮಾಡ್ಕೊಳ್ಳೋಕೆ ಏನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು. ಪಾಂಪ್ಲೆಟ್ಸ್ ಇದೆ, ನೀವು ಸುಧಾ ಓದಿ ಅದ್ರ ಬಗ್ಗೆ ಹಿರಿಯರು ಹೇಳ್ತಾರೆ. ಹೀಗಾಗಿ ಎಲ್ಲ ನನ್ನ ಅಣ್ಣತಮ್ಮರಲ್ಲಿ ವಿನಂತಿ, ನಾನು ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಇದೊಂದು ನನಗೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ, ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ನರೇಂದ್ರ ಮೋದಿಯವರು ಕೊಪ್ಪಳಕ್ಕೆ ಕೊಟ್ಟಂಥ ಕೊಡುಗೆಗಳು, ಇಲ್ಲಿಂದ ಒಟ್ಟಾರೆ 96ರಿಂದ ರೈಲನ್ನು ರೈಲು ಸ್ಥಾಪನೆಯಾಗಿ ನೆನೆಗುಂದಿಗೆ ಬಿದ್ದಿತ್ತದು, ರಸ್ತೆ ಆಗಲಿಲ್ಲ. ಅದನ್ನು ನಮ್ಮ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರು ಕೊಟ್ಟ ಮೇಲೆ ಇವತ್ತಿನ ದಿವಸ ಸಿನ್ನೂರವರೆಗೆ ಹೋಗ್ತಾ ಇದೆ. ಅದೇ ರೀತಿ ನರೇಂದ್ರ ಮೋದಿಯವರ ಕೊಡುಗೆನೇ ಕೇಂದ್ರೀಯ ವಿದ್ಯಾಲಯ. ಅದೇ ರೀತಿ ಅಮೃತ್ ಸಿಟಿ ಯೋಜನೆಯಲ್ಲಿ 100 ಕೋಟಿ ಕೊಟ್ಟಿದ್ದು ಕೇಂದ್ರೀಯ ವಿದ್ಯಾಲಯ ನರೇಂದ್ರ ಮೋದಿ ಅವರೇ. ಹೀಗಾಗಿ ಏನು ಗಂಗಾವತಿ ಮತ್ತು ಸಿಂಧನೂರು ಇನ್ನು ಮತ್ತೆ ಮುಂದೆ ಹೋಗುವಂಥ ಮಹಬೂಬ್ ನಗರನಲ್ಲಿ ಹೋಗುವಂಥ ರೈಲಿಗೆ ಪರಿಶ್ರಮ ವಹಿಸಿದ್ದೇ ಕೇಂದ್ರ ಸರ್ಕಾರದ ಸಾಧನೆ ಇದು. ಹೀಗಾಗಿ ಎಲ್ಲರೂ ಮೋದಿಯವರು ತಮ್ಮ ಮನೆ ಮಠ ಬಿಟ್ಟು ಪ್ರಾಮಾಣಿಕ ದೇಶ ಭಕ್ತಿಯಿಂದ ದೇಶನ ಅಭಿವೃದ್ಧಿ ಮಾಡಲು ಅವರೆಲ್ಲ ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಪಕ್ಷದ ನಾವೊಬ್ಬ ಕಾರ್ಯಕರ್ತರು ಮೋದಿಯವರು ನಿಸ್ವಾರ್ಥದಿಂದ ಕೆಲಸ ಮಾಡಿದ್ದಕ್ಕಾಗಿ ಅವ್ರಿಗೆ ನಾವು ಕೊಡೋ ಉಡುಗೊರೆ ಏನಪ್ಪ ಅಂದ್ರೆ, ನಮ್ಮ ಬೂತಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಮತಗಳು ಹಾಕ್ಸೋದಕ್ಕೆ ಏನು ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವೆಲ್ಲ ಪರಿಶ್ರಮ ವಹಿಸ್ಬೇಕು. ಇದನ್ನ ಮಾಡಿದ್ರೆ ಸಾಕಾಗುತ್ತೆ. ಮತ್ತು ಮುಂದೆ ದೇಶದ ಬಗ್ಗೆ ನಿಮಗೆ ನಾವು ಏನು ಹೇಳಬೇಕಾಗಿಲ್ಲ. ಆಗ ಈಗಾಗಲೇ 10 ವರ್ಷದಿಂದ ಮೋದಿ ಮಾಡಿದಂಥ ಕೊಡುಗೆಗಳು ನಿಮ್ಮೆಲ್ಲರಿಗೂ ಗೊತ್ತು. ಹೀಗಾಗಿ.
ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಭಾಜಪಾ ಪಕ್ಷಕ್ಕೆ, ಭಾಜಪಾ ಪಕ್ಷಕ್ಕೆ ಧನ್ಯವಾದಗಳು. ಇವತ್ತಿನ ದಿನ ಚುನಾವಣಾ ಕಾರ್ಯಾಲಯದ ಬಗ್ಗೆ ಒಂದು ಸಭೆ ಮಾಡಬೇಕಾದಂಥ ಅವಶ್ಯಕತೆ ಬಂದಾಗ ನಾನು ನಿನ್ನೆ ಬಂದಿದ್ದೆ, ಆದರೆ ಕಾರಣಾಂತರದಿಂದ ಆಗಲಿಲ್ಲ. ಮತ್ತು ಇವತ್ತು ಬರಬೇಕಾಯ್ತು. ಬೆಳಗ್ಗೆಯಿಂದ ಯಲಬುರ್ಗಕ್ಕೆ ಹೋಗಿ ಅಲ್ಲಿಂದ ಬಂದೆ. ದಯವಿಟ್ಟು ನೀವು ಕಾದಿದ್ದರೆ ಕ್ಷಮಿಸಬೇಕು, ಯಾಕಂದರೆ ದಾರಿನೇ ಇದೆಲ್ಲ 1 ಗಂಟೆ 1.5 ಗಂಟೆ ಆಗ್ತದೆ. ಎಲ್ಲಿದ್ದೆ ಅಂತಂದರೆ ನಾನು ಇಟಗಿ. ಇವತ್ತಿನ ದಿನ ಈ ಕಾರ್ಯಾಲಯದ ಕಾರ್ಯಕ್ರಮದ ಬಗ್ಗೆ ನಾನು ಒಂದು ಸ್ವಲ್ಪ ಮಾಹಿತಿ ನೀಡಿ ಇದು ಮಾತಾಡ್ತೀನಿ. ಚುನಾವಣಾ ಕಾರ್ಯಾಲಯದ ಈ ಒಂದು ಸಭೆಯಲ್ಲಿ ನಗರ ಮಂಡಲ ಅಧ್ಯಕ್ಷರಾದಂಥ ಕಾಶಿನಾಥ್ ಚಿತ್ರಗಾರ್ ಅವರೇ, ನಗರಸಭಾ ಸದಸ್ಯರಾದ ಶ್ರೀ ರಮೇಶ್ ಚೌಡ್ಕಿ ಅವರೇ, ಮುರ್ತಜಾ ಸಾಬ್ ಅವರೇ, ನಗರಸಭೆ ಸದಸ್ಯ, ನಾವು ಹೀಗೆ ಕಾರ್ಯಗಳನ್ನು ಮಾಡಬೇಕು. ಈ ಚುನಾವಣೆ ಅಂತ ಬಂದ ತಕ್ಷಣವೇ ಮಾತಿನಕ್ಕಿಂತ ಕೆಲಸ ಜಾಸ್ತಿ ಆಗಬೇಕು. ಅದರಲ್ಲಿ ಈಗೆಲ್ಲ ಸಭೆಗಳಾಗಿದ್ದಾವೆ, ಶಕ್ತಿ ಕೇಂದ್ರದ ಸಭೆಗಳಾಗಿದ್ದಾವೆ, ಮುಂಚೆ ಅಭ್ಯರ್ಥಿ ಬಂದು ಪರಿಚಯದ ಸಭೆ ಆಗಿದೆ, ಎಲ್ಲ ಆಗಿದೆ. ಈಗಾಗಲೇ ಏನಾಗಿದೆ, ಕರಪತ್ರಗಳ ಪರ್ಮಿಷನ್ ತಗೋಬೇಕು. ಈಗಾಗಲೇ ಮತ್ತು ಎಲ್ಲ ಪ್ರಣಾಳಿಕೆಗಳು ಕೂಡ ಬಂದಿದೆ. ಆ ಪ್ರಣಾಳಿಕೆ ತೆಗೆದುಕೊಂಡು ಅಭ್ಯರ್ಥಿ ಪತ್ರ ತೆಗೆದುಕೊಂಡು ಬೆಳಗ್ಗಿನ ಒಂದು ವಾರ್ಡಿಂದ ಶುರು ಮಾಡ್ತಕ್ಕಂಥದ್ದು. ಸರ್, ಇದರಲ್ಲಿ ಪಾತ್ರ ದೊಡ್ಡದು ಏನಂದರೆ ನಗರಸಭಾ ಸದಸ್ಯರದು. ಒಂದನೇ ವಾರ್ಡಿಂದ 31 ವಾರ್ಡ್ಗಳಿದ್ದಾವೆ, 35 ಆಗಿದ್ದಾವೆ, 35, ಸಾರಿ ನಾನು 31 ಅಂತ ಮಾಡಿದ್ದೆ, 35 ವಾರ್ಡ್ಗಳಿದ್ದಾವೆ.
ಬೆಳಗ್ಗೆ ನಾನು ಸ್ನಾನ ಮಾಡಿ ಟಿಫಿನ್ ಮಾಡಿ ಎಲ್ಲ ಪೂಜೆ ಮಾಡಿ ಹೋಗ್ತೀನಿ ಅಂದ್ರೆ ಬೇಡ. ಬೆಳಗ್ಗೆ ಎದ್ದ ತಕ್ಷಣವೇ 7 ಗಂಟೆಷ್ಟಿಗೆ ನೀವು ಬಿಟ್ಟು ವಾರ್ಡಿನಲ್ಲಿ ನೀವು ಎಲ್ಲ ಸಬಾರ್ಡಿನೇಟ್ರ್ ಎಲ್ಲರಿದ್ದವ್ರನ್ನ ಕರ್ಕೊಂಡು ಮನೆ ಮನೆಗೆ ಹೋಗ್ಬಿಟ್ಟು ನಾವು ನರೇಂದ್ರ ಮೋದಿಜಿಯವರು ಕೊಟ್ಟಂಥ ಫಲಾನುಭವಿಗಳನ್ನ ಹಿಡಿಬೇಕಾಗಿದೆ. ಹಿಂದೆ ನಾವು ಸಾಕಷ್ಟು ಫಲಾನುಭವಿಗಳು ಯಾರ್ಯಾರು ಯೋಜನೆ ತೆಗೆದುಕೊಂಡಿದ್ದಾರೆ ಅವ್ರ ಬಗ್ಗೆ ನಾವು ಭಾಳಷ್ಟು ಮಾಹಿತಿ ಬೇಕಿತ್ತು. ನಾನೊಂದು ಮನೆಗೆ ಹೋದೆ, ಸರ್ ತಾವು ಫಲಾನುಭವಿಗಳ? ಏ ಇಲ್ಲಿ ಬಿಡ್ರಿ ಮೇಡಮ್, ನಾನು ಏನು ತೆಗೆದುಕೊಂಡಿಲ್ಲ, ನಾವು ನಮಗೇನಂತ ಅವಶ್ಯಕತೆ ಬಂದಿಲ್ಲ ಅಂತ ಹೇಳಿದರು. ತಕ್ಷಣ ಕೇಳಿದೆ, ಜನೌಷಧಿ ಅಂತ ಹೇಳಿದೆ. ಹೌದ್ರಿ ಮೇಡಮ್ ಅಂದರು. ಶುಗರ್ ಡಯಾಲಿಸಿಸ್ಸು ಹೌದ್ರಿ ಮೇಡಮ್ ಅಂದರು. ಅವಾಗ ಗೊತ್ತಾಯ್ತು ಅವರಿಗೆ ಈ ಫಲಾನುಭವಿಗಳದ್ದು ಒಂದು ಎಷ್ಟರ ಮಟ್ಟಿಗೆ ಒಂದು ಆಪ್ಷನ್ಸ್ ಇದಾವೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಯಾವುದಾದೊಂದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ರೆ ಆ ಆಸ್ಪತ್ರೆಯಲ್ಲಿ ಇರ್ತವೆ BPL card, APL card ಅಥವಾ ಈ ರೀತಿ ಇರ್ತಕ್ಕಂಥ ಒಂದು ಯೋಜನೆಗಳನ್ನು ಹಾಕ್ಕೊಂಡಿರ್ತಾರೆ. ಆದರೆ ಜನೌಷಧಿ ಅಂತಕ್ಕಂಥದ್ದು ಎಲ್ಲಿ ಇರೋದಿಲ್ಲ. ಆದರೆ ಆ ವ್ಯಕ್ತಿ ಆ ಯೋಜನೆಯನ್ನು ಪಡ್ಕೊಂಡಾಗ ಅದ್ರ ಬಗ್ಗೆ ಗೊತ್ತಾಗ್ತದೆ. ಇವತ್ತು ಪ್ರತಿಯೊಂದು ಗಂಭೀರವಾದಂಥ ಕಾಯಿಲೆಗೆ ಅಲ್ಲಿ ಜನೌಷಧಿ ಕೇಂದ್ರಗಳು ಭಾಳ ಆಗಿದ್ದಾವೆ. ಈಗ ಏನಿಲ್ಲ ಅಂದರೆ ಹತ್ತತ್ರಕ್ಕೆ 1,000 ಹೆಚ್ಚು ಕಡಿಮೆ ನಮ್ಮ ಭಾಗದಲ್ಲಿ ಎಲ್ಲ ಕಡೆ ಒಂದೊಂದು ಇದರಲ್ಲಿ ಮೊನ್ನೆ ಕರಡಿ ಸಂಗಣ್ಣವರು ಹಾಲಪಾಚಾರ್ಯರು ಉದ್ಘಾಟನೆ ಮಾಡಿದರು ಯಲಬುರ್ಗಾ ಭಾಗದಲ್ಲಿ, ನಡುವು ಮಧ್ಯೆ ಬೇವೂರು ಹತ್ರ ಹೋಗ್ತಾ ಅಲ್ಲಿ ಇಲ್ಲಿ ಇವೆಲ್ಲ ಆಗಿರ್ತಕ್ಕಂಥವನ್ನ ಹಿಡಿದು ನೋಡಿದಾಗ ಅವರಲ್ಲೋಗಿ ನೀವು ಮಾಹಿತಿ ತೆಗೆದುಕೊಳ್ರಿ, ಎಷ್ಟೊಂದು ಔಷಧಗಳನ್ನು ಎಷ್ಟೊಂದು ಸಬ್ಸಿಡಿ ದರದಲ್ಲಿ ಸಿಗುತ್ತೆ ಅನ್ನೋದು ನೋಡಿ. ಯಾವುದಾದ್ರೂ ಯೋಜನೆ ಕೊಡಬೇಕಾಯ್ತು ಅಂತಂದರೆ ಇದ್ದವ್ರಿಗೂ ಕೊಡಬೇಕು, ಇರ್ಲಾರ್ದವ್ರಿಗೂ ಕೊಡಬೇಕು ಅಂಥ ಯೋಜನೆಗಳಾಗಿದ್ದಾವೆ. ಇವತ್ತು ರೈತರ ಪರವಾಗಿರ್ತಕ್ಕಂಥ ಕಿಸಾನ್ ಸಮ್ಮಾನ್ ಯೋಜನೆ ನೋಡಿದರೆ ನಿಜವಾಗ್ಲೂ ಎಷ್ಟೊಂದು ಸಂತೋಷ ಆಗ್ತದೆ. ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆ ಜೊತೆಗೆ ಅವರಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗೋಕ್ಕೋಸ್ಕರ ಏನು ಮಾಡಿದ್ರು ಅಂದರೆ ಯಡಿಯೂರಪ್ಪ ಅವರು ಇಲ್ಲ ನಾನು 4,000 ಕೊಡ್ತೀನಿ ಅವ್ರು ಮುಖ್ಯಮಂತ್ರಿ ಇದ್ದಾಗ. ಅತ್ಯಂತ ಜನಪ್ರಿಯವಾದಂಥ ಈ ಯೋಜನೆ ಇದು. ಈ ರೈತರಿಗೆ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಪ್ರತಿಯೊಂದು ಇದರಲ್ಲಿದೆ. ಈಗ ಇಲ್ಲಿ ಒಂದು ನಾನು ಹಂತ ಹಂತವಾಗಿ ಬರಬೇಕಾಯ್ತು ಅಂತಂದರೆ ಲಾಸ್ಟ್ ಒಂದು ಮೋದಿಜಿಯವರು 2,000 ಬಿಡುಗಡೆ ಮಾಡೋ ಟೈಮಿಗೆ ಇಲ್ಲಿ ವಿಜ್ಞಾನ ಕೇಂದ್ರಕ್ಕೆ ನಾನು ಉದ್ಘಾಟನೆಗೆ ಬಂದೆ. ಆಗ ಕರಡಿ ಸಂಗಣ್ಣವರು ನನಗೆ ಆಗಂಗಿಲ್ಲಮ್ಮ, ನಾನು ಡೆಲ್ಲಿಯಲ್ಲಿ ಇರ್ತೀನಿ, ಆ ಕಾರ್ಯಕ್ರಮಕ್ಕೆ ನೀ ಅಟೆಂಡಾಗಿ ಉದ್ಘಾಟನೆ ಮಾಡು ಅಂದ. ಅಲ್ಲಿ ಹೋದೆ ನಾನು. ಅಲ್ಲಿ 100ಕ್ಕೆ 75% ಜನ ಭಾಳಷ್ಟು ಜನ ಇರೋರು ರೈತರೇ ಇದ್ದರು. ಭಾಳ ಖುಷಿ ಅನ್ನಿಸ್ತು ನನಗೆ. ಇವತ್ತು ರೈತರಿಗೆ ಎಷ್ಟೊಂದು ಸಮೃದ್ಧಿಯಾಗಿ ಸಿಗ್ತಾ ಇದೆ. ಹಿಂದೆ ಇದ್ದಾಗ ನೋಡಿ, ಈಗಿದ್ದಾಗ ನೋಡಿ ತುಲನೆ ಮಾಡಿ. ನಾವು ಚುನಾವಣೆ ಮಾಡಬೇಕಾಯ್ತು ಅಂತಂದರೆ ಒಬ್ಬ ವ್ಯಕ್ತಿಯನ್ನು ಯಾವ ರೀತಿ ಮತ ಪಡಿಬೇಕಂದಾಗ ಕೆಲವೊಮ್ಮೆ ವಾದಗಳು ಭಾಳ ಆಗ್ತವೆ. ಏನು ಕೊಟ್ಟಿದ್ದಾನೆ, ಏನು ಮಾಡಿದ್ದಾನೆ ಅಂತ ಪ್ರಶ್ನೆಗಳು ಕೇಳ್ತಾರಲ್ಲ, ಅವ್ರ ಮುಂದೆ ಇದ್ರ ಲಿಸ್ಟ್ ಇಡಿ, ಗೊತ್ತಾಗ್ತತೆ. ಅಂಕಿ ಅಂಶಗಳಿದ್ದಾವೆ. ಅಂಕಿ ಅಂಶಗಳ ಜೊತೆಗೆ ಅಲ್ದೇ ಹೋಗಿ ಅವರು ಏನು ಲೋನ್ ತೆಗೆದುಕೊಂಡಿದ್ದಾರೆ ಅದರಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕೂಡ ಇದ್ದಾರೆ.
ಆ ರೈತರಿಗೆ ಸಹ ಗೊತ್ತು. ಇವತ್ತು ಸ್ಮಾರ್ಟ್ಫೋನ್ ಬಂದಾಗಲಿದ್ದ ಹಿಡಿದು ರೈತರಿಗೆ ಯಾವ ವಿಷಯನೂ ಹೇಳಬೇಕಾಗಿಲ್ಲ. ನಿಜವಾದ ರಾಜಕಾರಣ ಮಾಡೋರಂದ್ರೆ ಅವ್ರಿ. ಪಟ್ಟಣದಲ್ಲಿ ನಾವು ಏನು ಮಾಡ್ತೀವಿ, ಭಾಳ ಅಷ್ಟು ತಲೆಗೆ ಹಚ್ಕೊಳಂಗಿಲ್ಲ. ಒಂದು ಸೂಟಿ ಸಿಕ್ಕರೆ ಸಾಕು ನಾವು ಟ್ರಿಪ್ ಹೋಗ್ತೀವಿ. ನಿಜವಾಗಿ ರಾಜಕಾರಣ, ನಿಜವಾಗಿ ಮೋದಿ ಏನು ಕೊಟ್ಟಿದ್ದಾನೆ ಅಂತಂದರೆ ಇವತ್ತು ಹಳ್ಳಿಗಳಲ್ಲಿ ಹೇಳ್ತಾರೆ, ಕೊಟ್ಟಿದ್ದಾನೆ ಮೇಡಮ್ ಅಂತ ಒಪ್ಕೊಂತಾರೆ. ಯಾಕಂತಂದ್ರೆ ಅವರು ರೈತರು.